ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಪಾರ್ವತಿ ಹಮ್ಮಿಗಿ, ಧಾರವಾಡದಿಂದ. GanakaRanga ಧಾರವಾಡ ಆಯೋಜಿಸಿರುವ ಕೋರೆಗಾಂವ್ ಶೌರ್ಯ ದಿನಾಚರಣೆ ಪ್ರಯುಕ್ತ ಕೋರೆಗಾಂವ್ ವಿಜಯಸ್ತಂಭ ಕುರಿತಂತಹ ಚಿತ್ರ ನೋಡಿ ಕವನ ರಚಿಸುವ ಸ್ಪರ್ಧೆಗಾಗಿ ನನ್ನದೊಂದು ಈ ಕವನ. ಶೀರ್ಷಿಕೆ ಕೋರೆಗಾಂವ್ ವಿಜಯಸ್ತಂಭ. ಬಾನೆತ್ತರ ತಲೆ ಎತ್ತಿದೆ ಕೋರೆಗಾಂವ್ ವಿಜಯಸ್ತಂಭ, ಬಾನೆತ್ತರ ತಲೆ ಎತ್ತಿದೆ ಕೋರೆಗಾಂವ್ ವಿಜಯಸ್ತಂಭ. ಕಾಣುತ್ತಿದೆ ನೆತ್ತರು ಚೆಲ್ಲಿದ ವಿಜಯಿಗಳ ಪ್ರತಿಬಿಂಬ, ಕಾಣುತ್ತಿದೆ ನೆತ್ತರು ಚೆಲ್ಲಿದ ವಿಜಯಿಗಳ ಪ್ರತಿಬಿಂಬ. ತಿಳಿದಿಹರು ಎಲ್ಲರೂ ಜನವರಿ ಒಂದು ಸಂಭ್ರಮದ ದಿನವೆಂದು, ತಿಳಿದಿಹರು ಎಲ್ಲರೂ ಜನವರಿ ಒಂದು ಸಂಭ್ರಮದ ದಿನವೆಂದು. ಆದರದು ದಲಿತ ಶೋಷಿತರ ಆತ್ಮಾಭಿಮಾನದ ದಿನವದು, ಆದರದು ದಲಿತ ಶೋಷಿತರ ಆತ್ಮಾಭಿಮಾನದ ದಿನವದು. ಸಹಸ್ರ ಪೇಶ್ವೆ ಸೈನಿಕರ ದರ್ಪ ದೌರ್ಜನ್ಯ ಮಣ್ಣಾಯಿತು, ಸಹಸ್ರ ಪೇಶ್ವೆ ಸೈನಿಕರ ದರ್ಪ ದೌರ್ಜನ್ಯ ಮಣ್ಣಾಯಿತು. ಶೂರ ಸಿದ್ಧನಾಥನೆಂಬ ಮಹಾತ್ಮನಿಂದ ಅಸ್ಪೃಶ್ಯತೆ ನೀಗಿತು, ಶೂರ ಸಿದ್ಧನಾಥನೆಂಬ ಮಹಾತ್ಮನಿಂದ ಅಸ್ಪೃಶ್ಯತೆ ನೀಗಿತು. ಜೀವದ ಹಂಗು ತೊರೆದು ಹೋರಾಡಿದ ಶೂರರ ಉಲ್ಲೇಖ, ಜೀವದ ಹಂಗು ತೊರೆದು ಹೋರಾಡಿದ ಶೂರರ ಉಲ್ಲೇಖ. ಕೆಚ್ಚೆದೆಯ ರಾಷ್ಟ್ರಾಭಿಮಾನಿಗಳ ಕಿಚ್ಚಿನ ಉಚ್ಚ ಗೌರವದ ಪ್ರತೀಕ, ಕೆಚ್ಚೆದೆಯ ರಾಷ್ಟ್ರಾಭಿಮಾನಿಗಳ ಕಿಚ್ಚಿನ ಉಚ್ಚ ಗೌರವದ ಪ್ರತೀಕ. ಕೀಳು ಜನರೆಂದು ಬದುಕನ್ನು ನರಕ ಮಾಡಿದವರೆದುರು, ಕೀಳು ಜನರೆಂದು ಬದುಕನ್ನು ನರಕ ಮಾಡಿದವರೆದುರು. ಶಿಕ್ಷಣ ಸೌಕರ್ಯ ನೀಡಿ ಗೌರವದ ಜೀವನವಿತ್ತ ಡಾಕ್ಟರ್ ಅಂಬೇಡ್ಕರ್ ಅವರು, ಶಿಕ್ಷಣ ಸೌಕರ್ಯ ನೀಡಿ ಗೌರವದ ಜೀವನವಿತ್ತ ಡಾಕ್ಟರ್ ಅಂಬೇಡ್ಕರ್ ಅವರು. ರಾಷ್ಟ್ರ ಚಿಹ್ನೆಯ ಹೊತ್ತು ನಿಂತಿದೆ ವಿಜಯ ಸ್ತಂಭ, ರಾಷ್ಟ್ರ ಚಿಹ್ನೆಯ ಹೊತ್ತು ನಿಂತಿದೆ ವಿಜಯ ಸ್ತಂಭ. ನಿದ್ರೆ ನೀರಡಿಕೆ ತ್ಯಜಿಸಿ ಗೆದ್ದ ವೀರರ ನೆನಹು ಎದೆಯ ತುಂಬ, ನಿದ್ರೆ ನೀರಡಿಕೆ ತ್ಯಜಿಸಿ ಗೆದ್ದ ವೀರರ ನೆನಹು ಎದೆಯ ತುಂಬ.
ಭೀಮಾ ತೀರದ ಪುಣ್ಯಭೂಮಿ ಈ ಸ್ಥಳ, ಭೀಮಾ ತೀರದ ಪುಣ್ಯಭೂಮಿ ಈ ಸ್ಥಳ. ಶೋಷಿತರ ಪಾಲಿಗದು ಪವಿತ್ರ ಪುಣ್ಯ ಯಾತ್ರಾ ಸ್ಥಳ, ಶೋಷಿತರ ಪಾಲಿಗದು ಪವಿತ್ರ ಪುಣ್ಯ ಯಾತ್ರಾ ಸ್ಥಳ. ನೋಡಲು ಅಂದ ಸುಣ್ಣ ಬಣ್ಣಗಳಿಂದ ಅಲಂಕೃತ, ನೋಡಲು ಅಂದ ಸುಣ್ಣ ಬಣ್ಣಗಳಿಂದ ಅಲಂಕೃತ. ನಡೆದಿದೆ ನೊಂದು ಬೆಂದು ಬಸವಳಿದವರ ರಕ್ತಪಾತ, ನಡೆದಿದೆ ನೊಂದು ಬೆಂದು ಬಸವಳಿದವರ ರಕ್ತಪಾತ. ನೆರೆದಿಹರು ಜನರೆಲ್ಲ ಭಕ್ತಿ ಭಾವ ಸಲ್ಲಿಸಲೆಂದು, ನೆರೆದಿಹರು ಜನರೆಲ್ಲ ಭಕ್ತಿ ಭಾವ ಸಲ್ಲಿಸಲೆಂದು. ಆಗಸಬಾಗಿ ಗಿಡಮರಗಳೆಲ್ಲ ತೂಗಿ ನಮಿಸುತ್ತಿವೆ ಮಡಿದ ಮಹಾತ್ಮರಿಗೆಂದು. ಆಗಸಬಾಗಿ ಗಿಡಮರಗಳೆಲ್ಲ ತೂಗಿ ನಮಿಸುತ್ತಿವೆ ಮಡಿದ ಮಹಾತ್ಮರಿಗೆಂದು. ಬನ್ನಿ ಬಂಧುಗಳೇ ಜಾತಿ ಭೇದಗಳ ಕೊಂದು, ಬನ್ನಿ ಬಂಧುಗಳೇ ಜಾತಿ ಭೇದಗಳ ಕೊಂದು, ತಳೆಯಿರಿ ನಾವೆಲ್ಲ ಒಂದು ಭಾರತೀಯರೆಂದು, ತಳೆಯಿರಿ ನಾವೆಲ್ಲ ಒಂದು ಭಾರತೀಯರೆಂದು. ಧನ್ಯವಾದಗಳು ಸರ್, ಅವಕಾಶ ನೀಡಿದ್ದಕ್ಕಾಗಿ.